ಏ ಕೃಷ್ಣ ಮುಕುಂದ ಮುರಾರಿ. ನಾರಾಯಣ ನಾರಾಯಣ ನಾರಾಯಣ. ಶೇಷಶಯನ ಸುಂದರ ವದನ ವಾಸ ವೈಕುಂಠ ನಾರಾಯಣ. ಶೇಷಶಯನ ಸುಂದರ ವದನ ವಾಸ ವೈಕುಂಠ ನಾರಾಯಣ. ನಿನ್ನಯ ಧ್ಯಾನ ಮಾಡುವೆ ವಂದನ ರಮ ರಮಣ ನಿನ್ನ ಧ್ಯಾನ. ನಾರಾಯಣ ನಾರಾಯಣ. ನಿನ್ನಯ ಧ್ಯಾನ ಮಾಡುವೆ ವಂದನ ರಮ ರಮಣ ನಿನ್ನ ಧ್ಯಾನ. ಶೇಷಶಯನ ಸುಂದರ ವದನ ವಾಸ ವೈಕುಂಠ ನಾರಾಯಣ. ನಾರಾಯಣ ನಾರಾಯಣ. ಮಕರದ ತಿಲಕದ ಕರಿಯ ಕಾಗೆ ಭಕ್ತ ಪ್ರಹ್ಲಾದಗೆ ಮುಕ್ತಿಯು ನೀಡಿದೆ. ಮಕರದ ತಿಲಕದ ಕರಿಯ ಕಾಗೆ ಭಕ್ತ ಪ್ರಹ್ಲಾದಗೆ ಮುಕ್ತಿಯು ನೀಡಿದೆ. ಶಕಟಾಸುರನ ಮಕುಟವ ತೆಗೆದೆ. ನಾರಾಯಣ ನಾರಾಯಣ. ಶಕಟಾಸುರನ ಮಕುಟವ ತೆಗೆದೆ, ಭಕ್ತರ ಇಷ್ಟಾರ್ಥ ನೀ ಪೊರದೆ. ಭಕ್ತರ ಇಷ್ಟಾರ್ಥ ನೀ ಪೊರದೆ. ಶ್ರೀ ಗಣಶ್ಯಾಮ ಮಂಗಳ ನಾಮ ತೋರೋ ಪ್ರೇಮ ಕಾಯೋ ನಮ್ಮ. ಶ್ರೀ ಗಣಶ್ಯಾಮ ಮಂಗಳ ನಾಮ ತೋರೋ ಕಾಯೋ ನಮ್ಮ ನಿನ್ನಯ ಧ್ಯಾನವ ಮಾಡುವೆನ ರಮ ರಮಣ ನಿನ್ನ ಧ್ಯಾನ. ಶೇಷ ಶಯನ ಸುಂದರವದನ ವಾಸ ವೈಕುಂಠ ನಾರಾಯಣ, ವಾಸ ವೈಕುಂಠ ನಾರಾಯಣ. ಏ ಕೃಷ್ಣ ಮುಕುಂದ ಮುರಾರಿ. ನಾರಾಯಣ ನಾರಾಯಣ ನಾರಾಯಣ. ಶ್ರೀಮನ್ನಾರಾಯಣ, ಏನಪ್ಪ ನಿನ್ನ ಲೀಲೆ! ಭಕ್ತರ ಕಷ್ಟಗಳನ್ನು ಪೂರೈಸುವುದಕ್ಕಾಗಿ ನೀನು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಆ ಮಾತು ಜ್ಞಾನಿಗಳಿಗೆ ಮಾತ್ರ ಗೊತ್ತಿರುತ್ತದೆ. ಇರಲಿ, ಈಗ ಮದಪಂದಿ ಮದ್ದಾನೆಯಂತೆ ಮದೋನ್ಮತ್ತರಾದ ಶಕ್ತಿ ಸುತನ ಪ್ರಸುತ ನಮ್ಮ ಧನುಜರು ಯಾವ ಸುರವೃಂದವನ್ನು ಸೋಲಿಸಿ ಅವರವರ ಅಧಿಕಾರವನ್ನು ಬಿಡಿಸಿ ಎಪ್ಪಲಾಯನವಾಗಿರುವ ಕಾರಣ ಇಂದು ನೀನೇ ಎನ್ನನ್ನು ಕರೆಸಿಕೊಂಡು ಆ ಮಹಾಲಕ್ಷ್ಮಿಯು ನಿನ್ನ ಸತಿಯಳಾದರೂ ಕೂಡ ಆ ಮೂರ್ಖರಿಗೆ ಸಾಗರ ಸುತೆಗೆ ಭಂಗಪಡಿಸಿದರೆ ಮರಣ ಉಂಟಾಗಬಹುದೆಂಬ ಸಂಚು ಹೂಡಿ ಇದನ್ನು ಪ್ರೇರೇಪಿಸುವುದಕ್ಕಾಗಿ ಎನ್ನನ್ನು ನೇಮಿಸಿ ಕಳಿಸಿದೆಯಾ? ಹೇ ಆಪತ್ಬಾಂಧವ, ಆದ ಕಾರಣ ನಿನಗೆ ಭಕ್ತ ವತ್ಸಲ ನಮ್ಮ ಹೆಸರು ಸ್ಥಿರವಾಗಿ ನಿಂತಂತಿದೆ. ಜಗದೋದ್ಧಾರಕ, ನಿನ್ನ ಆಜ್ಞೆಯ ಪಾಲಿಸುವುದೇ ಈ ನಾರದನ ಕಾಯಕ. ಅಪ್ಪ ಸಾರಥಿ.
ಸ್ವಾಮಿ,
ಆ ರಕ್ಕಸರ ಪಟ್ಟಣವಾದ ಲೋಲಾವತಿ ಪಟ್ಟಣಕ್ಕೆ ಹೋಗೋಣ ನಡೆಯಪ್ಪ ಸಾರಥಿ ಚತುರ್ಮತಿ.
ನಿನ್ನ ಇಷ್ಟದಂತಾಗಲಿ ಸ್ವಾಮಿ ಸಜ್ಜನ ಪ್ರೇಮಿ.
ಸಣಮ್ಮ ತಲೆ ಸರ್ಕಲ್.
ಬೆಳಗಲ.